ಅಧಿಗಮ್ ಪುನಃ ಪ್ರಾಪ್ತಿ ಇದೆ, ಅದನ್ನೇ ನಾವು ಕನ್ನಡದಲ್ಲಿ kalika chetarike ಅಂತ ಕರಿತೀವಿ. ಛಠಿ ಕಕ್ಷಾ ಹಿಂದಿ ಆರನೇ ತರಗತಿ ಹಿಂದಿಯಲ್ಲಿ ಇವತ್ತು sikhane ke pratiphal दो ಕಲಿಕಾ ಫಲ ಎರಡು ಗತಿವಿಧಿ ಏಕಂದ್ರೆ ಚಟುವಟಿಕೆ ಒಂದರ ಉತ್ತರಗಳನ್ನು ನೋಡೋಣ. ಸುಮಾರು ದಿನಗಳ ನಂತರ ಈ ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇರೋದು, ಏಕೆಂದರೆ ನಮಗೆ ಒಂದು ಗುರಿ ಇದೆ. ಸೊ ಏನಂತಂದರೆ ನಾವು ಹಾಕ್ತಕ್ಕಂಥ ವಿಡಿಯೋದು ಸುಮಾರು ಒಂದು ಸಾವಿರ ವ್ಯೂಸ್ ಆದರೂ ಅದರಿಂದ ನಮಗೆ ಬರಬೇಕು. ಸೊ ಅಂದರೆ ಏನಾಗುತ್ತೆ ಅಂತಂದರೆ ಸೊ ಅವ್ನು ಮಾಡಲಿಕ್ಕೂ ಕೂಡ ಮೋಟಿವೇಶನ್ ಸಿಗುತ್ತೆ. ಸೊ ಇನ್ನಷ್ಟು ಮಾಡ್ಬೇಕಂತಕ್ಕಂಥ ಖುಷಿನೂ ಕೂಡ ಬರುತ್ತೆ. ವ್ಯೂಸ್ಗಳು ಬರದೇ ಇತ್ತಂದರೆ ನೆಕ್ಸ್ಟ್ ಪಾರ್ಟನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಿನ್ನೆ ಸುಮಾರಾಗಿ ಕಮೆಂಟ್ ಇತ್ತು, ಸೊ ಸರ್ ಆ 6th ಕ್ಲಾಸಲ್ಲಿ ವಿಡಿಯೋಗಳನ್ನು ಮಾಡ್ರಿ ಅಂತ. ಸೊ ರಿಕ್ವೆಸ್ಟ್ ಬೇಸ್ ಮೇಲೆ ಈ ವಿಡಿಯೋವನ್ನು ಇವತ್ತು ತಗೊಂಡಿರೋದು. ಸೊ ಕಲಿಕಾಫಲ ಎರಡರಲ್ಲಿ ಚಟುವಟಿಕೆ ಒಂದರಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ಸೊ ಮೊದ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಲು ಮರೆಯದಿರಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಬಂದು ಜಾಯಿನ್ ಆಗಿ. ಎಸ್, ಕಲಿಕಾಫಲ ಎರಡು ಏನಿದೆ ಅಂತಂದರೆ ಇದು ಎರಡನೇ ಕಲಿಕಾಫಲ. सुने हुए पद्य, कहानी, लेख आदि के बारे में बोलेंगे तथा हिंदी अक्षरों के स्वरूप और उनके उच्चारण सीखेंगे. ಸುನೆ ಹುಯೆ ಪದ್ಯ, ಈಗಾಗಲೇ ಕೇಳಿರ್ತಕ್ಕಂಥ ಹಾಡುಗಳು, ಕತೆಗಳು, ಲೇಖನಗಳನ್ನು ತಾವೇನ್ ಮಾಡ್ತೀರಪ್ಪ ಅಂದ್ರೆ ಮಾತನಾಡ್ತೀರಿ. ಮತ್ತೆ ಹಿಂದಿ ಅಕ್ಷರಗಳ ಸ್ವರೂಪ ಮತ್ತು ಅವುಗಳ ಉಚ್ಚಾರಣಾ ಕ್ರಮದ ಬಗ್ಗೆ ತಿಳುವಳಿಕೆಯನ್ನು ಹೊಂದುತ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಎರಡರಲ್ಲಿ ಇದೆ ಆರನೇ ತರಗತಿಯವರಿಗೆ. ಗತಿವಿಧಿ ಏಕ್ ಚಟುವಟಿಕೆ ಒಂದು ಏನಿದೆ? ಚಿಡಿಯಾ ಕಿ ಸಮಜ್ದಾರಿ ಕಹಾನಿ ಕಾ ವಾಚನ್ ಅಂತ ಇದೆ. ಅದರಲ್ಲಿ ಅಭ್ಯಾಸ ಟೂ ಪಾಯಿಂಟ್ ಒನ್ ನೋಡೋಣ. ಅಪ್ನೆ ಪರಿಚಿತ ಪಕ್ಷಿ ಕೆ ಬಾರೆ ಮೇ ದೋ ತೀನ್ ವಾಕ್ಯ ಬೋಲೋ. ಅಪ್ನೆ ಪರಿಚಿತ ಅಂದ್ರೆ ನಿಮಗೆ ಗೊತ್ತಿರ್ತಕ್ಕಂಥ ಒಂದು ಪಕ್ಷಿಯ ಕುರಿತು ದೋ ತೀನ್ ವಾಕ್ಯ ಅಂತಂದ್ರೆ ಎರಡು ಮೂರು ವಾಕ್ಯಗಳನ್ನ ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬೋಲು ಅಂತಂದ್ರ ಮಾತನಾಡಬೇಕು ಅಂತಕ್ಕಂಥದ್ದು. ಅವರೊಂದು ಉದಾಹರಣೆ ಕೊಟ್ಟಿದ್ದಾರೆ. ಏನಿದೆ ಅಂತಂದ್ರೆ ಎಸ್ ಜೈಸೆ ಅಂದ್ರೆ ಉದಾಹರಣೆ, ಮೈ ಕೋವೆ ಕೆ ಬಾರೆ ಮೇ ಬತಾನಾ ಚಾತಾ ಹೂ, ನಾನು ಕಾಗೆಯ ಬಗ್ಗೆ ಹೇಳಬೇಕೆಂದು ಹೇಳಬೇಕೆಂದು ಕೊಂಡಿದ್ದೇನೆ. ಎಸ್, ಕೋವಾ ಕಾಲಾ ರಂಗ ಹೋತಾ ಹೇ, ಕಾಗೆ ಕಪ್ಪು ಬಣ್ಣದು ಆಗಿರುತ್ತೆ. ಕೋವೆ ಕಿ ದೋ ಆಂಖೆ ದೋ ಪಂಕ್ ಔರ್ ಏಕ್ ಚೋಂಚ್ ಹೋತಿ ಹೇ. ಸೊ ಕಾಗೆಗೆ ಎರಡು ಕಣ್ಣುಗಳು, ಎರಡು ರೆಕ್ಕೆಗಳು ಮತ್ತು ಒಂದು ಏಕ್ ಚೋಂಚ್ ಅಂದ್ರೆ ಒಂದು ಕೊಕ್ಕು ಏನಾಗ್ತದಪ್ಪ ಅಂದ್ರೆ ಇರ್ತದೆ ಅಂತಕ್ಕಂಥದ್ದು. ಒಂದು ಮೂರು ಸಾಲುಗಳು ಯಾವುದರ ಬಗ್ಗೆ ಇದ್ದು ಕಾಗೆಗಳ ಬಗ್ಗೆ ಇತ್ತು. ಸೊ ಅದೇ ತರನಾಗಿ ಒಂದು ಪಕ್ಷಿ ಬಗ್ಗೆ ತಾವುಗಳು ಕೂಡ ಎರಡರಿಂದ ಮೂರು ವಾಕ್ಯದಲ್ಲಿ ಹೇಳಬೇಕು. ಸೊ ನಾನಿಲ್ಲಿ ಕೊಟ್ಟಿದ್ದೀನಿ, ಒಂದಿದೆ ಮೈ ಮೋರ್ ಕೆ ಬಾರೆ ಮೇ ಬತಾನಾ ಚಾತಾ ಹೂ. ಮೋರ್ ಅಂದ್ರೆ ಏನು? ನವಿಲು. ನಾನು ನವಿಲಿನ ಬಗ್ಗೆ ಹೇಳಬೇಕೆಂದುಕೊಂಡಿದ್ದೇನೆ. ಮೋರ್ ಕೋ ರಾಷ್ಟ್ರೀಯ ಪಕ್ಷಿ ಕಹತೆ ಹೇ, ನವಿಲನ್ನ ರಾಷ್ಟ್ರೀಯ ಪಕ್ಷಿ ಅಂತ ಕರೀತಾರೆ.
ಉಸ್ಕೆ ಪಂಕ್ ರಂಗ್ ಬಿರಂಗಿ ಹೋತಿ ಹೇ. ಅದರ ಒಂದು ಎಸ್ ಪಂಕ್ ಅಂದ್ರೆ ಏನು? ರೆಕ್ಕೆಗಳು, ಗರಿಗಳು ಬಣ್ಣ ಬಣ್ಣದ್ದು ಆಗಿವೆ. ವಹ ಪಂಕ್ ಖೋಲ್ಕರ್ ನಾಚ್ತಾ ಹೇ. ಅದೇನ್ ಮಾಡ್ತದಪ್ಪ ಅಂದ್ರೆ ಗೆರೆಗಳನ್ನ ಬಿಚ್ಚಿ ಕುಣಿಯುತ್ತೆ ಅಂತಕ್ಕಂಥ ಒಂದು ನಾಲ್ಕು ಸಾಲುಗಳನ್ನ. ಸೊ ನಾ ಯಾವ ಪಕ್ಷಿ ಬಗ್ಗೆ ಹೇಳಿದ್ದೀನಿ? ಮೋರ್ ಬಗ್ಗೆ ಹೇಳಿದ್ದೀನಿ. ಅದೇ ತನಾಗಿ ತಮಗೆ ಪರಿಚಿತ ಇರ್ತಕ್ಕಂಥ ಒಂದು ಪಕ್ಷಿಯ ಬಗ್ಗೆ ಒಂದೆರಡು ಮೂರು ವಾಕ್ಯಗಳನ್ನ ಹೇಳಿದ್ರೆ ಸಾಕು. ಮುಂದೆ ಅಭ್ಯಾಸ ಟೂ ಪಾಯಿಂಟ್ ಟೂ ಇದೆ. ಏನಿದೆ ಅಭ್ಯಾಸ ಟೂ ಪಾಯಿಂಟ್ ಟೂ ಅಲ್ಲಿ? ಉನ್ ಪಕ್ಷಿಯೋಕೆ ನಾಮ್ ಬತಾವೋ ಉನ್ಹೆ ಆಪ್ ಜಾನ್ತೆ ಹೋ. ಆ ಪಕ್ಷಿಗಳ ಹೆಸರನ್ನ ಹೇಳಿ, ಆಪ್ ಉನ್ಹೆ ಜಾನ್ತೆ ಹೋ, ನಿಮ್ಗೆ ಅವುಗಳ ಏನಿರ್ಬೇಕಪ್ಪ ಅಂತಂದ್ರೆ ಗೊತ್ತಿರಬೇಕು, ಪರಿಚಯ ಇರಬೇಕು. ಆ ಪರಿಚಯ ಇರ್ತಕ್ಕಂಥ ಪಕ್ಷಿಗಳ ಹೆಸರುಗಳನ್ನೇ ತಾವೇನ್ ಮಾಡ್ಬೇಕು ವಿದ್ಯಾರ್ಥಿಗಳೇ ಹೇಳಬೇಕು. ಎಸ್, ಎಲ್ಲರೂ ಕೂಡ ಕಬೂತರ್ಗೆ ಸೊ ಪರಿಚಯ ಇದೆ. ಕಬೂತರ್ ಅಂದ್ರೆ ಪಾರಿವಾಳ, ಕೋವಾ ಅಂದ್ರೆ ಕಾಗೆ, ಕೋಯಲ್ ಅಂದ್ರೆ ಎಸ್ ಕೋಗಿಲೆ, ಮೋರ್ ಅಂದ್ರೆ ನವಿಲು, ತೋತ ಅಂದ್ರೆ ಗಿಳಿ, ಗೋರಯ್ಯ ಅಂತಂದ್ರೆ ಗುಬ್ಬಚ್ಚಿ. ಇವೆಲ್ಲ ಕೂಡ ಪಕ್ಷಿಗಳನ್ನ ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತನೇ ಆಗಿದ್ದಾವೆ. ಕಬೂತರ್ ಅಂದ್ರೆ ಪಾರಿವಾಳ, ಕೋವಾ ಅಂದ್ರೆ ಕಾಗೆ, ಕೋಯಲ್ ಅಂದ್ರೆ ಕೋಗಿಲೆ, ಮೋರ್ ಅಂದ್ರೆ ನವಿಲು, ತೋತ ಅಂದ್ರೆ ಗಿಳಿ, ಗೋರಯ್ಯ ಅಂದ್ರೆ ಗುಬ್ಬಚ್ಚಿ. ಮುಂದೆ ಅಭ್ಯಾಸ ಟೂ ಪಾಯಿಂಟ್ ತ್ರೀಗೆ ಹೋಗೋಣ. ರಿಕ್ತ ಸ್ಥಾನ ಮೇ ಅಕ್ಷರ ಲಿಖರ್ ಅರ್ಥಪೂರ್ಣ ಶಬ್ದ ಬನಾವೋ. ಇಲ್ಲಿ ಏನ್ ಮಾಡಿದ್ದಾರೆ? ರಿಕ್ತ ಸ್ಥಾನ ಅಂದ್ರೆ ಬಿಟ್ಟ ಸ್ಥಳದಲ್ಲಿ, ಅಕ್ಷರ ಲಿಖರ್ ಅಂದ್ರೆ ಅಕ್ಷರಗಳನ್ನ ಬರೆಯೋದು, ಅದನ್ನ ಏನ್ ಮಾಡ್ಬೇಕು? ಅರ್ಥಪೂರ್ಣ ಶಬ್ದ. ಎಸ್, ಆ ಶಬ್ದ ಹೇಗಿರ್ಬೇಕಪ್ಪ ಅಂದ್ರೆ ಅರ್ಥ ಕೊಡ್ತಕ್ಕಂಥ ಶಬ್ದ ಇರ್ಬೇಕು. ಮತ್ತೆ ಅದನ್ನ ಬರೀಲಿಕ್ಕನ್ನು ಕೂಡ ತಮ್ಗೆ ಏನ್ ಮಾಡಿದ್ದಾರೆ? ಹೇಳಿದ್ದಾರೆ. ಸೊ ಅದನ್ನ ಏನ್ ಮಾಡಿದ್ರು? ಕ ಡ್ಯಾಶ್ ಲ ಅಂತ ಇದೆ. ಇಲ್ಲಿ ಯಾವ ಅಕ್ಷರ ತುಂಬಿದ್ರೆ ಅದು ಅರ್ಥ ಕೊಡ್ತದೆ? ಎಸ್, ಅದಿತ್ತು ಮ ಅಂತಕ್ಕಂಥದ್ದು ಬರೆದ್ರೆ ಅಲ್ಲಿ ಏನು ಉತ್ತರ ಕೊಡ್ತದೆ? ಕಮಲ ಅಂತಕ್ಕಂಥದ್ದಾಯ್ತು. ಅದೇ ತಾನೇ ಬ ತ ಡ್ಯಾಶ್ ಅಂತ ಇದೆ. ಸೊ ಕಮಲ ಅಂದ್ರೆ ಕಮಲದ ಹೂವು, ತಮಗೆ ಗೊತ್ತಿರ್ಬೋದು. ಸೊ ಬತಕ್, ಅಲ್ಲಿ ಖ ಬರ್ದ್ವಿ ಅಂದ್ರೆ ಬತಕ್ ಆಗತ್ತೆ, ಅದು ಬಾತು ಕೋಳಿ ಅಂದಂಗ ಅದ್ರ ಅರ್ಥ ಆಗ್ತದೆ ಮಕ್ಕಳೇ. ಸೊ ಮೂರನೇದು ನಮ ಡ್ಯಾಶ್ ಅಂತ ಇದೆ. ಸೊ ಅಲ್ಲಿ ನಾವೇನ್ ತುಂಬೋದು? ನಮಕ ಅಂತ ತುಂಬೋದು. ನಮಕ್ ಅಂದ್ರೆ ಉಪ್ಪು, ಸಾಲ್ಟ್. ನೆಕ್ಸ್ಟ್ ಡ್ಯಾಶ್ ಲ ಅಂತ ಇದೆ. ಸೊ ನಾವೇನ್ ಬರಿಬೋದು? ನ ಅಂತಕ್ಕಂಥದ್ದನ್ನ ಬರಿಬೋದು. ನಲ್ ಅಂದ್ರೆ ಟ್ಯಾಪ್, ನಳ ಅಂದಂಗೆ ಆಗ್ತದ. ಇಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಶಬ್ದಗಳನ್ನ ನಾವು ಒಂದು ಅಕ್ಷರಗಳನ್ನ ತುಂಬಿ ಬರಿಬೇಕಾಗಿರ್ತಕ್ಕಂಥ ಚಟುವಟಿಕೆ ಇತ್ತು. ಮುಂದೆ ನಮೂನೆಗೆ ಅನುಸಾರ ಸಾರ್ಥಕ್ ಶಬ್ದ ಬನಾವು. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ನಮೂನೆಗೆ ಅನುಸಾರ ಉದಾಹರಣೆಗೆ ಅನುಗುಣವಾಗಿ ಸಾರ್ಥಕ, ಆರ್ಥಕ ಅಲ್ಲ ಇದು, ಎಸ್ ಸಾರ್ಥಕ ಶಬ್ದ ಬನಾವು. ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸಾರ್ಥಕ ಅಂತಂದ್ರೆ ಅರ್ಥ ಕೊಡ್ತಕ್ಕಂಥ ಶಬ್ದಗಳನ್ನಾಗಿ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ರೆಡಿ ಮಾಡಬೇಕು. ಸೊ ಲ ಕ ಮ ಇದೆ. ಸೊ ಅದೇನಾಗ್ತದಪ್ಪ ಅಂದ್ರೆ ಕ ಫಸ್ಟ್ ಬರಿತೀರಿ, ಮ ಬರಿತೀರಿ, ಲ ಬರಿತೀರಿ, ಕಮಲ ಅಂದಂಗೆ ಅದರ ಅರ್ಥ ಆಯ್ತು. ಅದೇ ತರನಾಗಿ ಎಸ್ ರ ಮ ಅ ಅಂತ ಇದೆ. ಸೊ ಅದೇನಾಗ್ತದಪ್ಪ ಅಂತಂದ್ರೆ ಅದರ ಅರ್ಥ ಅಮರ ಅಂತಂಗೆ ಆಗ್ತದ. ಅದು ಒಂದು ಸಾರ್ಥಕವಾಗಿರ್ತಕ್ಕಂಥ ಶಬ್ದ. ಮರಗ ಅಂತ ಇದೆ, ಅದರ ಒಂದು ಸಾರ್ಥಕ ಶಬ್ದ ಗರಂ. ಎಸ್ ನಪವ ಅಂತ ಇದೆ. ಸೊ ಇದು ಏನಾಗ್ತದಪ್ಪ ಅಂದ್ರೆ ಪವನ ಅಂತಂಕೆ ಆಗ್ತದ. ಸೊ ಇಷ್ಟೇ ಇತ್ತು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಎರಡು ಪಾಯಿಂಟ್ ಒಂದು, ಎರಡು ಪಾಯಿಂಟ್ ಎರಡು, ಎರಡು ಪಾಯಿಂಟ್ ಮೂರು ಮತ್ತು ಎರಡು ಪಾಯಿಂಟ್ ನಾಲ್ಕು. ಅಂದ್ರೆ ಆರನೇ ತರಗತಿ ಕಲಿಕಾ ಫಲ ಎರಡು. ಸೊ ಚಟುವಟಿಕೆ ಒಂದರಲ್ಲಿ ಇರ್ತಕ್ಕಂಥ ಅಭ್ಯಾಸ ಒಂದರಿಂದ ನಾಲ್ಕರವರೆಗೆ ನಾನು ಏನ್ ಮಾಡಿದ್ದೀನಿ ತಮಗೆ ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಮತ್ತೆ ಮುಂದಿನ ಭಾಗದ ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳ ಜೊತೆಗೆ ವಿಡಿಯೋವನ್ನು ತಾವು ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಲು ಮರೆಯಬೇಡಿ. ಯಾಕಂದರೆ ಅದು ಎಷ್ಟು ವಿಡಿಯೋ ಶೇರ್ ಆಗ್ತದಲ್ಲ ಅಷ್ಟೇನಾಗ್ತದಪ್ಪ ಅಂತಂದ್ರೆ ಬೆನಿಫಿಟ್ ಆಗ್ತದ. ಮತ್ತು ಅಷ್ಟೇ ನಮಗೂ ಕೂಡ ಏನಾಗ್ತದಪ್ಪ ಅಂತಂದ್ರೆ ಮುಂದೆ ಮತ್ತಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ.